ಹಾಂ, ನಮಸ್ಕಾರ ಎಲ್ಲರಿಗೂ, ಊರಿನ ಗ್ರಾಮಸ್ಥರಿಗೂ ಪ್ರತಿಯೊಬ್ಬರಿಗೂ ನಮಸ್ಕಾರ. ನೋಡಿ, ಈ ಯಲಿಯೂರು ಶಿರಾ ತಾಲೂಕು ಯಲಿಯೂರು ಗ್ರಾಮದಲ್ಲಿ ಏನು ಕೊಲ್ಲಾಪುರದಮ್ಮ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದ್ಧೂರಿಯಿಂದ ನಡೀತದೆ. ವರ್ಷ ವರ್ಷ ಅದ್ಧೂರಿಯಿಂದ ಈ ಕೊಲ್ಲಾಪುರದಮ್ಮ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೀತದೆ. ಹಾಗಾಗಿ ಬನ್ನಿ, ಇಲ್ಲಿ ಇನ್ನೇನು ನಡೀತೈತೆ ಅಂತೇಳಿ ಒಂದು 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 ಸಣ್ಣ ಇದನ್ನು ನೋಡೋಣ ಜಾತ್ರೆದು ಪ್ರಯುಕ್ತ. ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ನೋಡೋಣ, ಇಲ್ಲೇನೇನು ನಡೀತೈತೆ ಅಂತೇಳಿ ತೋರಿಸ್ತೀವಿ. ಅದ್ಧೂರಿಯಾಗಿ ಏನೇನು ನಡೀತೈತೆ ಅನ್ನೋದು. ಈ ತಾಯಿ ಮಹಾತ್ಮೆ ಮಹಿಮೆ ಭಾಳ ಮಹಾತ್ಮೆ ಆದದ್ದು. ಹಾಗಾಗಿ ಈ ತಾಯಿ ಭಾಳ ಏನೇನು ನಡೀತೈತೆ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲ, ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಒಂದು ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ ದೇವಿಗೆ. ನೋಡಿ, ಜಾತ್ರಾ ಮಹೋತ್ಸವಕ್ಕೋಸ್ಕರ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಪ್ರತಿಯೊಬ್ಬರು ಕೊಲ್ಲಾಪುರದಮ್ಮನ ಜಾತ್ರೆನ ಮಾಡ್ತಾ ಇದ್ದೀವಿ, ಮಹಾಲಕ್ಷ್ಮಿಯ ಜಾತ್ರೆಯನ್ನು. ನೋಡಿ, ಇದೆಲ್ಲ ಹೂವಿನ ಅಲಂಕಾರ ಮಾಡ್ತಾ ಇರೋದು ಇದು ಪ್ರತಿಯೊಂದೂ. ನೋಡಿ, ಆ ದೇವಿಗೋಸ್ಕರ ಕೆಲವು ಜನ ಹರಕೆ ಮಾಡ್ಕೊಂಡು ಈ ದೇವಿ ಮಹಾತ್ಮೆ ಅವ್ರ ಕೈಲೇ ಕೇಳಿಸ್ತೀನಿ. ಬನ್ನಿ, ಸ್ವಲ್ಪ ಹಾಗೆ ಸ್ವಲ್ಪ ನೋಡ್ಕೊಂಬಿಟ್ಟು ಒಂದು 5 ನಿಮಿಷ ಆದಮೇಲೆ ಅವ್ರನ್ನ ಮಾತಾಡಿಸ್ತೀನಿ. ಇದರಿಂದ ಏನೇನು ಅನುಕೂಲ ಆಗೈತೆ ಅಂತೇಳಿ ಅವರೇ ಹೇಳ್ತಾರೆ. ಬನ್ನಿ, ಇಲ್ಲೊಬ್ಬರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್, ಈ ದೇವಿಯಿಂದ ಏನೇನು ನಿಮ್ಮ ಅನುಭವ, ಇಷ್ಟೆಲ್ಲ ಮಾಡಿಸ್ತಾ ಇದ್ದೀರಲ್ಲ, ಇದರಿಂದ ಏನು ನಿಮಗೆ ಅನುಕೂಲ ಆಗಿದೆ ಸ್ವಲ್ಪ ಹೇಳ್ಬೇಕು, ಈ ದೇವಿಯ ಅನುಕೂಲ.
ಹಾಂ, ನಮಸ್ತೆ ಸರ್. ಇಲ್ಲ, ಇದು ಮೂರನೇ ವರ್ಷದ ನಮ್ಮದು ಅಲಂಕಾರ. ಫಸ್ಟು ಜಾತ್ರೆ ಒಳಗೆ ನಮ್ಮ ಏನೋ ನಾವು ಎಲ್ಲ ಹೂವಿನ ತುಂಬ ಊರಿನ ತುಂಬ ಎಲ್ಲ ಹೂವಿನರೇ ಇರೋದ್ರಿಂದ
ಓಕೆ ಓಕೆ,
ಯಾವುದೇ ಒಂದು ಹೂವಿನ ಅಲಂಕಾರನ ಮಾಡ್ತಿರ್ಲಿಲ್ಲ.
ಹಾಂ ಹಾಂ,
ಏನೋ ದೇವಿಯ ಅನುಗ್ರಹ ಇರ್ಬೋದು, ಇಲ್ಲ ಏನೋ ಇರ್ಬೇಕು, ನಮ್ಮ ಮನಸ್ಸಿಗೆ ಬಂದಾಗ ನಾನು ನಮ್ಮ ಅಣ್ಣವರು ನಾವು ಅದು ಮಾಡಬೇಕು ಅಂತ ಮನಸ್ಸಿಗೆ ಬಂದಾಗ ಅದು ಮಾಡ್ಕೊಂಬಂದಿಲ್ಲ.
ಓಕೆ, ಹಾಂ, ನಿಮಗೆ ಅನುಕೂಲ ಆಗಿದೆಯಾ ಇದರಿಂದ ಏನಾದರೂ? ಹಾಂ,
ಫಸ್ಟ್ನೇ ವರ್ಷ ಇಲ್ಲಿ 8ನೇ ವರ್ಷದಿಂದ ಇದು ಶುರು ಮಾಡ್ಕೊಂಡಿರೋದು ನಾವು.
ಹ್ಞೂ
ಹಾಗೆ ನಾವು ಅವತ್ತು ಮಾಡ್ಕೊಂಬಂದಾಗ ಅದು ಕಂಟಿನ್ಯೂ ಆಗಿ ಇದು ಬಂದಿದೆ. ಏನೋ ಅವತ್ತಿನ ತಾಯಿ ನಮಗೆ ಅವತ್ತಿಂದಲೂ ನಮ್ಮ ಹೂವು ಎತ್ತದಂಗೆ ಅಗ್ರ ಮಾಡಿಕೊಟ್ಟಿದ್ದಾಳೆ ಜೀವನನ.
ಹ್ಞೂ
ಆಗ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಈಗಲೂ.
ಹೆಂಗೆ ಹೆಂಗೆ ಪರವಾಗಿಲ್ವಾ ದೇವಿ ಮಹಾತ್ಮೆ?
ಇಲ್ಲ, ದೇವಿ ನಮಗೆ ಅನುಗ್ರಹ ಚೆನ್ನಾಗಿದೆ.
ಹಾಂ ಹಾಂ, ಇದರಿಂದ ಏನೇನು ಅನುಕೂಲ ಆಗಿದೆ ನಿಮಗೆ?
ನಮ್ಮ ಜೀವನದಾಗೆ ಯಾವುದೇ ಅಂತ ಇದು ಅಂತ ಇಲ್ಲ.
ಹಾಂ ಹಾಂ,
ಕಷ್ಟಗಳು ಏನಾದ್ರು ಬಂದಂತ ಕಷ್ಟಗಳೆಲ್ಲ ತಾಯಿ ದೂರ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಅದನ್ನ ನಾವೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ಮುಂದೆ.
ಓಕೆ.
ನಾವು ವರ್ಷದಿಂದ ವರ್ಷಕ್ಕೆ ಇದನ್ನ ನಾವು ಇಲ್ಲಿ 8 ವರ್ಷದಿಂದ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ?
ನಮ್ಮ ಅಣ್ಣರು ತಾಯಿ ಅನುಕೂಲ ಚೆನ್ನಾಗಿದೆ.
ಅನುಕೂಲ ಕೊಟ್ಟಿದೆಯಾರಾ ನಿಮಗೆ? ಓಕೆ, ತುಂಬ ಧನ್ಯವಾದಗಳು.
ಹಾಂ, thank you sir.
ಇನ್ನು ರಾಜಣ್ಣ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ಇದರಿಂದ ನಿಮ್ಗೇನು ಅನುಕೂಲ ಆಗಿದೆ ದೇವಿಯಿಂದ ಸ್ವಲ್ಪ?
ಅನುಕೂಲ ಈಗ ಅವ್ರು ಹೇಳಿರಲ್ಲ,
ಹಾಂ, ಅಲ್ಲ, ನಿಮ್ಗೆ ಯಾವ ಥರ ಅನುಕೂಲ ಆಗಿದೆ?
ಈಗ ನಾವೊಂದು ನಮಗೂ ದೇವಿ ಅನುಗ್ರಹದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಹ್ಞೂ,
ಅವತ್ತೇನೋ ಮನ್ಸಿಗೆ ಬಂದಿತ್ತು ಮಾಡಿಸ್ಬೇಕಂತ ಅದನ್ನು ನಾನು ಮಾತಾಡ್ಕೊಂಡಿದ್ವಿ. ಹಂಗೆ ಇನ್ನೊಂದಿಬ್ರು ಮೂವರು ಕೈ ಜೋಡಿಸಿರು, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ. ಒಟ್ಟು ಗ್ರಾಮಸ್ಥರೆಲ್ಲ ಸೇರ್ಕೊಂಡಿದ್ದಾರೆ, ಯುವಕರು ಎಲ್ಲ ಸೇರ್ಕೊಂಡು ಏನೋ ಪ್ರೇರೇಪಣೆಯಾಗಿ ಮಾಡ್ತಾ ಇದ್ದೀರಾ, ನಿಮ್ಗೆ ಅನುಕೂಲ ಆಗಿದೆ ಅನ್ನೋಕ್ಕೋಸ್ಕರ.
ಹಾ, ಮಾಡ್ಕೊಂಡು ಹೋಗ್ತಾ ಇದೀವಿ. ಅನುಕೂಲ, ದೇವಿ ಅನುಗ್ರಹದಿಂದ ಅನುಕೂಲ ಆಗಿದೆ ನಮಗೂ.
ಹಾಂ, ಓಕೆ ಓಕೆ. ಅಂದರೆ ಆಗಿರೋದನ್ನ ಹೇಳ್ಕೊಂಬಾರ್ದು ಅನ್ನೋಕ್ಕೆ ನಾವೇನೋ ಮಾಡ್ತಾ ಇದೀವಿ ಅಂತ ಮಾಡ್ತಾ ಇದ್ದೀರಾ.
ಮಾಡ್ತಾ ಇದೀವಿ, ಮಾಡ್ಕೊಂಡು ಹೋಗ್ತಾ ಇದೀವಿ.
ತಾಯಿಯ ಪವರ್ ಚೆನ್ನಾಗಿದೆ, ತಾಯಿಯ ಅನುಗ್ರಹ ಎಲ್ಲರ ಮೇಲೂ ಚೆನ್ನಾಗಿದೆ.
ಓಕೆ. ಏನು ಭಕ್ತಿ ಅಲ್ಲ, ಏನು ಕೇಳ್ತಲ್ಲ ಯಮ್ಮ ನಿಮಗೆ?
ಅದೇ ಆ ಅಮ್ಮಂಗೆ ನಾವು ಏನ್ ಮಾಡ್ಕೊಂತೀವ, ನಾವು ಅನುಗ್ರಹ ನಾವ್ ಏನಂತ ಹಾ ಅಷ್ಟೇ
ಹಾಂ ಹಾಂ ಹಾಂ. ಏನೋ ಒಂದು ಅರಿಶಿನ ಕುಂಕುಮ ಅಷ್ಟು.
ಮಡ್ಲಕ್ಕಿ ಒಂದೇ ಕೇಳೋದು, ಮಡ್ಲಕ್ಕಿ ನಮ್ಗೆ ಒಳ್ಳೇದಾಗಿದೆ.
ಹಾಂ, ಅರಿಶಿನ ಕುಂಕುಮ. ಓಕೆ ಓಕೆ ಓಕೆ. ಒಳ್ಳೇದಾಗಿದೆ ನಿಮಗೆ. ಸುಮಾರು ಜನಕ್ಕೆ ಒಳ್ಳೇದಾಗಿದೆ. ಓಕೆ, ನಮಸ್ಕಾರ. ನೋಡಿ, ಈ ದೇವಿಯಿಂದ ಕೊಲ್ಲಾಪುರದಮ್ಮ ದೇವಿ ಮಹಾತ್ಮೆ ಭಾಳ ಅನುಕೂಲವಾದದ್ದು. ಈ ದೇವಿ ನೋಡಿ, ಅರಿಶಿನ ಕುಂಕುಮ, ಅಕ್ಕಿ, ಮಡ್ಲಕ್ಕಿ ಮಾತ್ರ ಕೇಳೋದು ಈ ದೇವರು. ಈ ದೇವತೆಗೆ ಪ್ರತಿಯೊಬ್ಬರು ಬಂದು ನಿಮ್ಮ ಏನಿದೆ ನಿಮ್ಮ ಅನುಕೂಲಗಳಿಗೆ, ನಿಮ್ಮ ಕಾರ್ಯಗಳಿಗೆ ಈ ತಾಯಿಯನ್ನು ಬೇಡ್ಕೊಳ್ಳಿ, ಪ್ರತಿಯೊಂದು ಆಗ್ತವೆ. ಯಾಕಂದರೆ ನಮಗೂ ಆಗಿದ್ದಾವೆ, ನಾವು ಹೇಳ್ಕೊಳಲ್ಲ, ಅದು ನಮಗಾಗಿರೋ ಅನುಭವಕ್ಕೋಸ್ಕರ ನಾವು ಆ ದೇವಿಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ.
ಸರ್, ಈ ತರ ಪ್ರತಿ ವರ್ಷ ಮಾಡ್ತಾ ಇದಾರಲ್ಲ, ಎಷ್ಟು ಜನ ನಿಮ್ ಯುವಕರ ತಂಡ ಟೀಮ್ ಇದೆ ಇದರಲ್ಲಿ?
ಸರ್, ಪ್ರತಿ ಯುವಕ ತಂಡ ಅಂದರೆ ಸುಮಾರು ಒಂದು 100 ಜನ ಇದ್ದಾರೆ ಸರ್. 100 ಜನನೂ ಬರಲ್ಲ ಇಲ್ಲಿ, ಯಾರೂ 100 ಜನ ಬರಲ್ಲ. ಬಂದರೆ ಅದಕ್ಕಿಂತ ಮುಖ್ಯಸ್ಥರು, ಇಲ್ಲಿ ಇರೋಂಥ ಮುಖ್ಯಸ್ಥರುಗಳು ಒಂದು 5-6 ಜನ ಬಂದು ಅದು ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಮಿಕ್ತರು ಹಿಂದೆ ಇರ್ತಾರೆ. ಪ್ರತಿಯೊಬ್ಬರು ಇರ್ತಾರೆ ಈ ಗ್ರಾಮದಲ್ಲಿರುವಂಥ ಈ ದೇವತೆಗೆ ಸಲ್ಲಿಸ್ತಂತಕ್ಕಂಥ ಎಲ್ಲರೂ ಇರ್ತಾರೆ, ಹಿಂದೆ ನಿಂತ್ಕೊಂಡಿದ್ದಾರೆ, ಮುಂದೆ ಕೆಲಸ ಮಾಡ್ತಾ ಇರ್ತಾರೆ ಕೆಲವು ಜನ.
ಎಷ್ಟು ದಿವಸ ಕೂಡ ಮಾಡ್ತೀರಾ ಜಾತ್ರೆ ಇದು? ಎಷ್ಟು ದಿವಸ?
ಇದು ಸರ್ 15 ಒಟ್ಟು 5 ದಿನ ಜರುಗ್ತತೆ ಸರ್ ಈ ಜಾತ್ರೆ. 5 ದಿನದಿಂದನೂ ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಆ ದೇವಿಗೆ ಗಂಗಾ ಪೂಜೆ ಅಂತೆ, ಆಮೇಲೆ ಇನ್ನೊಂದು ಆರತಿ ಅಂತೆ, ಆಮೇಲೆ ಊಟದ್ದು ಇದೆಲ್ಲ ಇರ್ತತೆ ಸರ್. 5 ದಿನ ಇರ್ತತೆ ಈ ಜಾತ್ರಾ ಮಹೋತ್ಸವ. ಚೆನ್ನಾಗಿ ಸರ್.
ವಿಶೇಷ ಯಾವತ್ತು ಅಂತ?
ಈ ವಿಶೇಷ ಅಂದರೆ ಮಂಗಳವಾರ ವಿಶೇಷವಾಗಿರುತ್ತೆ ಇದಕ್ಕೆ. ಮಂಗಳವಾರ ಸಾಯಂಕಾಲ ಆರತಿಗಳು ಇರೋದ್ರಿಂದ, ಇದೇ ಊರಾಗಿರೋದ್ರಿಂದ ಸ್ವಲ್ಪ ನಾನು ಬೆಂಗಳೂರಾಗಿರೋದ್ರಿಂದ ನನಗೆ ಅಷ್ಟೊಂದು ಇದಿಲ್ಲ.
ಬಹಳ ವಿಶೇಷ
ದೇವಿ ಸತ್ಯ ನನಗೆ ಗೊತ್ತು, ಆದರೆ ಇಲ್ಲೇ ಹುಟ್ಟಿ ಬೆಳೆದು ನಾನು ಬೆಳೆದಿದ್ದೀನಿ. ಆದರೆ ಈ ಊರಿನಲ್ಲಿರುವಂಥ ಇಲ್ಲಿ ಇವ್ರನ್ನ ವಿಚಾರಿಸಿ ಅದ್ರ ಬಗ್ಗೆ ಹೇಳ್ತಾರೆ. ಸ್ವಲ್ಪ ಇಲ್ಲೇ ಕೇಳ್ಬಿಡೋಣ, ಇದು ಸ್ವಲ್ಪ ಮಾಹಿತಿ ಹೇಳಿ ಸರ್, ಏನು ವಿಶೇಷ, ಯಾವತ್ತು ವಿಶೇಷ ಇದ್ರದ್ದು?
ಸರ್. ಇಲ್ಲಿ ಜಾತ್ರೆ ಇದು 5 ದಿವಸ ನಡೆಯುತ್ತೆ. ಫಸ್ಟ್ ಸೋಮವಾರ ದಿವಸ ಗಂಗಾ ಸ್ನಾನ ನಡೆಯುತ್ತೆ. ಮಂಗಳವಾರ ನೈಟು 8 ಗಂಟೆಯಿಂದ ಆರತಿ ಕಾರ್ಯಕ್ರಮ ಶುರುವಾಗುತ್ತೆ. ಆರತಿ ಅಂದ್ರೆ ಇಲ್ಲಿ ಎಲ್ಲ ವಿಜೃಂಭಣೆಯಿಂದ ಆರತಿಗಳನ್ನು ಅವರವರು ಇದು ಅವ್ರವ್ರ ಹರಕೆ ಥರನೇ ಆರತಿಗಳು ತಗೊಂಬರ್ತಾರೆ. ಅವ್ರವ್ರ ಡಿಸೈನ್ ಮಾಡ್ಕಿಸ್ಕೊಂಡು ಅವ್ರವ್ರ ಅನುಕೂಲತೆಗೆ ತಕ್ಕಂತೆ ಆ ಆರತಿಗಳು ತಗೊಂಬರ್ತಾರೆ. ಅದು ಆರತಿಯನ್ನು ನೋಡೋದೇ ಒಂದು ವಿಜೃಂಭಣೆ.
ಆ ಆರತಿ ನೈಟ್ ಮಾಡೋವಂಥದ್ದೇ ವಿಜೃಂಭಣವಾಗಿ ಮಾಡ್ತಾರೆ.
ಎಷ್ಟು ವರ್ಷಕ್ಕೊಂದ್ಸರಿ ನಡೀತೈತೆ ಸರ್ ಇಲ್ಲಿ ಆರತಿ?
3 ವರ್ಷಕ್ಕೆ ಒಂದ್ಸರಿ.
3 ವರ್ಷಕ್ಕೊಂದ್ಸತಿ ನಡೆಯುತ್ತೆ, ಚೆನ್ನಾಗಿ ನಡೆಯುತ್ತೆ.
ಚೆನ್ನಾಗಿ ನಡೀತೈತಾ? ಓಕೆ
ಅವರ ಅನುಕೂಲ ತಕ್ಕಂಗೆ ಆರತಿಗಳು ಅದು ಡಿಸೈನೇ ಮಾಡ್ತಾರೆ. ಅವ್ರಿಗೆ ಹೆಂಗ್ ಹೆಂಗ್ ಬೇಕೋ ಆ ಥರ ಡಿಸೈನ್ ಮಾಡ್ಕೊಂಡ್ಬರ್ತಾರೆ. ಮಾಮೂಲಿ ತಮ್ಮಿ ಅಂತ ಮಾಡ್ಕೊಂಡು ಬರೀ ಹೂವು ಮುಡ್ಸ್ಕೊಂಬರಲ್ಲ, ಅದಕ್ಕೆ ಡಿಸೈನ್ ಮಾಡ್ಕೊತಾರೆ. ಅದರಲ್ಲಿ ಹೂವಿನಾಗೆ ಡಿಸೈನ್ ಜಾಸ್ತಿ ಮಾಡೋದು. ನಮ್ಮೂರಲ್ಲಿ ಹೂವು ಜಾಸ್ತಿ ಇದ್ರಿರೋದ್ರಿಂದ ಹೂವಿನಾಗೆ ಡೆಕೋರೇಷನ್ ಮಾಡ್ತಾರೆ ಅದ್ರಾಗೆ.
ಓಕೆ.
ಹಂಗೆ ಮಾಡ್ಕೊಂಬಂದು ಅದು ಜಾತ್ರೆ ಹೂವಿನ ಆರತಿನ ನೋಡೋದೇ ಒಂದು ವಿಜೃಂಭಣೆ.
ಮಂಗಳವಾರ,
ಹಾಂ ಹಾಂ
ಹಂಗಾಗಿ ಆಮೇಲೆ ಗುರುವಾರ ದಿವಸ, ಬುಧವಾರ ಅಲ್ಲ,
ಬುಧವಾರ, ಬುಧವಾರ, ಮಂಗಳವಾರ ಆದ್ಮೇಲೆ ಬುಧವಾರನೇ
ಮಂಗಳವಾರ ಆದ್ಮೇಲೆ ಬುಧವಾರ ಪ್ರಸಾದ ಏನೋ ಇರುತ್ತೆ. ಗುರುವಾರ ದಿವಸ ಈ ತಾಯಿ ಮನೆ ಮನೆಗೆ ಹೋಗಿ ಮನೆ ಮನೆಯಲ್ಲಿ ಗದ್ಗೆ
ಹ್ಞೂ. ಓಕೆ
ಮಡ್ಲಕ್ಕಿ
ಮಾಡಿಸಿ ಮಡ್ಲಕ್ಕಿ ಕಟ್ಟಿಸ್ಕೊಂಡ್ಬರ್ತಾರೆ.
ಓಕೆ. ಅದು ಹೆಂಗೆ ಸರ್, ಅದು ಹೆಂಗೆ ಮಾಡ್ತಾರೆ? ಈಗ ಮನೆ ಮನೆಗೆ ಹೋದರೆ ಏನೇನು ಮಾಡ್ತಾರೆ? ಅದು ಮೆರವಣಿಗೆ
ಮೆರವಣಿಗೆ.
ಮೆರವಣಿಗೆ ಇರುತ್ತೆ.
ಮಾಡ್ತಾರೆ. ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಪ್ರತಿ ಒಂದು ಮನೆಗೂ ದೇವರು ಮೆರವಣಿಗೆ ಇರುತ್ತೆ.
ಅಂದರೆ ನಮ್ಮ ಮನೆಗೆ ಬರಬೇಕು, ಆ ದೇವಿ ನಮ್ಮ ಮನೆಗೆ ಬಂದರೆ ನಮ್ಗೆ ಒಳ್ಳೇದಾಗುತ್ತೆ.
ನಮ್ಮ ಬರಬೇಕು, ಒಳ್ಳೇದಾಗುತ್ತೆ.
ಹಾಂ ಹಾಂ, ಪ್ರೇರೇಪಣೆ ಸಿಗುತ್ತೆ.
ಅಲ್ಲೇನಿಲ್ಲ, ತಾಯಿಗೆ ಮಡ್ಲಕ್ಕಿ ಕಟ್ತಾರೆ.
ಓಕೆ.
ಆ ಅರಿಶಿನ ಕುಂಕುಮ ಕೊಟ್ಟು ತಾಯಿಗೆ ಪೂಜೆ ಮಾಡಿ ಅವರ ವೃತ್ತಿಯನ್ನು ಸಮರ್ಪಣೆ ಮಾಡ್ತಾರೆ.
ಹ್ಞೂ. ಓಕೆ ಓಕೆ ಓಕೆ.
ಸರ್, ನಾವು ಕೇಳ್ಪಟ್ಟಿದ್ದೇನಂತಂದ್ರೆ ಕೊಲ್ಲಾಪುರದಮ್ಮ ತಾಯಿ ಸೈಲೆಂಟು, ಕೆಲಸ ಮಾಡೋದು ಮಾತ್ರ ವೈಲೆಂಟ್ ಅಂತ, ನಿಜಾನ?
ಹೌದು, ಸತ್ಯವಾದ ಮಾತು ಸರ್ ಇದು.
ಹೌದು, ಸತ್ಯವಾದ
ಸತ್ಯವಾದ ಮಾತು.
ಇದು ಸತ್ಯವಾದ ಮಾತು.
ಮಾತು ತಾಯಿ.
ಯಾಕೆಂದರೆ ನಡೆದಿರೋ ಘಟನೆ ಹಂಗೆ ಉಳಿದಾವೆ. ಆದರೆ ಕೆಲವು ಜನ ಹೇಳ್ಕೊಳಲ್ಲ, ಕೆಲವು ಜನ ಹೇಳ್ಕೊಂತಾರೆ. ಅದನ್ನು ಹೇಳಕ್ಕೆ ಬರಲ್ಲ, ಅವ್ರ ಮನಸ್ಸಿನಾಗಿರೋದ ಮತ್ತೆ ಹೇಳ್ಕೊಂಡ್ರೆ ಅದು ಸರಿ ಹೋಗಲ್ಲ. ಆದ್ರೂ ಪವರ್ಫುಲ್ ಆದ ದೇವತೆ. ಅಂದರೆ ಹೊರಗಡೆ ಹೇಳ್ಕೊಳಲ್ಲ, ಒಳಗಿಂದ ಕೆಲಸ ಮಾಡ್ತಾ ಇದೆಯಾ ಆ ಯಮ್ಮ. ಆ ಯಮ್ಮ ಕೇಳೋದು ಅಕ್ಕಿ, ಮಡ್ಲಕ್ಕಿ, ಒಂದು ಅರಿಶಿನ ಕುಂಕುಮ, ಬಳೆ, ಇಷ್ಟೇ ಕೇಳೋದು ಆ ಯಮ್ಮ, ಬೇರೆ ಏನು ಕೇಳಲ್ಲ. ದಯವಿಟ್ಟು ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಒಂದು ದೇವಿಗೆ ಸೇವೆ ಸಲ್ಲಿಸಿ, ನಿಮಗೂ ಒಳ್ಳೇದಾಗುತ್ತೆ. ಏನೇ ಇದ್ರೂ ಬೇಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಡ್ಬಾ.
ಏ ಮಾಡ್ಬಾರ್ದು.
ನೋಡಿ, ಇದೇ ಕೊಲ್ಲಾಪುರದಮ್ಮ ದೇವಿ. ಈ ದೇವಿ ಇಲ್ಲೇ ನೆಲೆ ಊರಿರೋದು. ಈ ದೇವಿ ವಿಶೇಷವಾದ ದೇವತೆ ಆಗಿರೋದ್ರಿಂದನ ಭಾಳ ವಿಜೃಂಭಣೆಯಿಂದ ನಡೀತೈತೆ. ಪ್ರತಿ ವರ್ಷ ಇಲ್ಲ, 3 ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಹಾಗಾಗಿ ಭಾಳ ವಿಜೃಂಭಣೆಯಿಂದ ನಡೀತೈತೆ. ಇದರಲ್ಲಿ ಇದು ನೆಲೆ ಊರಿರುವಂಥ ದೇವರು. ಇನ್ನೂ ಒಂದು ದೇವರು ಇದೆ, ಅದನ್ನು ತೋರಿಸ್ತೀವಿ ಬನ್ನಿ. ಇಲ್ಲಿ ಮೆರವಣಿಗೆ ದೇವರಿದೆ.
ಈ ತಾಯಿನೇ ಮನೆ ಮನೆಗೆ ಹೋಗೋದು.
ಈ ತಾಯಿ ಮನೆ ಮನೆಗೆ ಹೋಗ್ತಾರೆ. ಬನ್ನಿ, ಇಲ್ಲಿ ಒಂದು ತೋರಿಸ್ತೀವಿ. ಒಂದು ಈ ತಾಯಿಯ ಒಂದು ಪವಾಡ ಶಕ್ತಿಯನ್ನು ಈಗ ನಾವು ಮೆರವಣಿಗೆ ದೇವತೆಯ ಮುಖಾಂತರ ತೋರಿಸ್ತೀವಿ, ಬನ್ನಿ.
ನೋಡಿ, ಇದೇ ಮೆರವಣಿಗೆ ದೇವರು.
ಇದು ಕೆಂಚಣ್ಣ, ಇದು ಕರಿಯಣ್ಣ,
ದೇವಿಯ ಮಹಾತ್ಮೆ ಅಂದರೆ ಇದೇ ಮೆರವಣಿಗೆ ದೇವರು ಕೊಲ್ಲಾಪುರದಮ್ಮ ದೇವಿ. ಇದು ಭಾಳ ವಿಶೇಷವಾದದ್ದು. ಈ ದೇವ್ರನ್ನ ಹೊತ್ಕೊಂಡು ಹೋಗುವಂಥವ್ರಿಗೆ ಭಾಳ ಅನುಕೂಲನೇ ಮಾಡ್ಕೊಂಡು ಕೊಟ್ಟಿದ್ದಾಳೆ ಆ ದೇವಿ. ಆಮೇಲೆ ಇಲ್ಲಿ ಕರಿಯಣ್ಣ ಕೆಂಚಣ್ಣ ಅಂತ ಇದ್ದಾರೆ ನೋಡಿ, ಇದು ಅಷ್ಟೇ ಭಾಳ ಅದ್ಭುತವಾದದ್ದು. ಆಮೇಲೆ ಭಾಳ ಜನಕ್ಕೆ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ಯಾರೇ ಇರಲಿ ದಯವಿಟ್ಟು ಈ ತಾಯಿಗೆ ಸೇವೆ ಸಲ್ಲಿಸುವಂಥವ್ರು ದಯವಿಟ್ಟು ಸಲ್ಲಿಸಿ, ಒಳ್ಳೆಯದಾಗುತ್ತೆ.
ಈ ಸೋಮಗಳ ವಿಶೇಷತೆ ಏನು ಅಂತ?
ಇದ್ರ ಬಗ್ಗೆ ನಮ್ಮ ಪ್ರಕಾಶ್ ಅಣ್ಣವ್ರು ಹೇಳ್ತಾರೆ, ಅವ್ರನ್ನೇ ಕೇಳ್ಬಿಡೋಣ. ಪ್ರಕಾಶ್ ಅಣ್ಣವರೇ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷ ಹೇಳಿ, ಕಚೇರಣ್ಣ ಕೆಂಚಣ್ಣವ್ರ ಬಗ್ಗೆ.
ಇದು ಕೆಂಚಣ್ಣ ಕರಿಯಣ್ಣ ಅಂತ. ಇವು ಬಹಳ ಪವರ್ಫುಲ್ಗಳು. ಇವನ್ನ ಸೋಮಗಳು ಅಂತ ಕರೀತಾರೆ. ಇವನ್ನ ಪಂಚೆ ಉಟ್ಕೊಂಡೇ ಹೊತ್ಕೊಳ್ಬೇಕು. ಯಾರು ಒಂದು ಬರ್ಮಡ ಆಗ್ಲಿ ಇಲ್ಲ ಪಂಚೆ ಇದು ಪ್ಯಾಂಟ್ ಆದ್ರೆ ಇಕ್ಕಿ ಹೊತ್ಕೊಳಂಗಿಲ್ಲ. ಇವೊಂದು ಪವರ್ಫುಲ್ ಇದೆ.
ಆಮೇಲೆ ಇನ್ನೊಂದು ನನಗೆ ಅನುಭವ ಆಗಿದ್ದ ಪ್ರಕಾರ ಈ ದೇವ್ರನ್ನ ನಾನು ಓದ್ತಿದ್ದೀನಿ. ಸ್ಟಾರ್ಟಿಂಗು ಒಂದು ಇಲ್ಲಿಗಾಗಲೇ 6ನೇ ವರ್ಷದಲ್ಲಿ ಓದ್ತಂಥ ಟೈಮಲ್ಲಿ ನನಗಾಗಿದ್ದ ಅನುಭವ ನನಗೆ ಹೇಳ್ಬಾರ್ದು, ಹೇಳ್ಕೊಂಬಾರ್ದು, ಆ ಥರ ಅನುಭವ. ಅದು ಒತ್ಕೊಂಡ್ಮೇಲೆ ದೇವರು ಎಲ್ಲಿ ಕರ್ಕೊಂಡು ಹೋಗ್ತಾಯ್ತು ಅಂತನೂ ಗೊತ್ತಾಗಲಿಲ್ಲ. ಆ ಥರ ಪವರ್ಫುಲ್ ಆದ ದೇವತೆ. ಯಾಕಂದರೆ ನನಗೆ ಅನುಭವ ಆಗಿರೋದು ಶಕ್ತಿ ಮಾತ್ರ ಭಾಳ ಇದೆ. ಪ್ರತಿಯೊಬ್ಬರು ಬನ್ನಿ, ಈ ದೇವರಿಗೆ ಹರಕೆ ಸಲ್ಲಿಸಿ, ನಿಮ್ಮದು ಏನೇ ಕೋರಿಕೆ ಇದ್ರೂ ಕೇಳ್ಕೊಳ್ಳಿ, 100% ಒಳ್ಳೆಯದಾಗುತ್ತೆ ಹೇಳೋಕ್ಕೆ ಇಷ್ಟು ಇಷ್ಟಪಡ್ತೀವಿ.
ಈ ತರ ಲೈನ್ ಮುಂದೆ ಎಲ್ಲ ಡಿಸೈನ್ ಬರುತ್ತೆ. ಈ ತರ ಮಾಡ್ಕೊಂಡು ತಾಯಿನ ವಿಜೃಂಭಣೆಯಾಗಿ ನಾವು ಜಾತ್ರಾ ಮಹೋತ್ಸವ ಮಾಡ್ತಾ ಇದ್ವಿ ವರ್ಷ ವರ್ಷ.
ನೋಡಿ, ವರ್ಷ ವರ್ಷ ಮಾಡ್ತಾರೆ, 3 ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ದಾರೆ.
ಈ ನಾವು ಹೂವಿನ ಅಲಂಕಾರ ಮಾಡೋದು ವರ್ಷ ಒಂದೇ ತರ ಮಾಡಿಸೋದಿಲ್ಲ. ಇದು ವರ್ಷ ವರ್ಷದ ಡಿಸೈನ್ ಬೇರೆ ತರದ್ ಇರುತ್ತೆ. ಅವ್ರು ಹೆಂಗೆ ಟೆಕ್ನಿಕಲ್ ಬೆಳೆಯುತ್ತೋ ಆ ಥರ ವರ್ಷದ ವರ್ಷಕ್ಕೆ ಚೇಂಜ್ ಮಾಡ್ಕೊಂಡ್ ಬರ್ತಾ ಇರ್ತೀವಿ.
ಸುಮಾರು ಎಷ್ಟು ಖರ್ಚು ಬರುತ್ತೆ ಅದೇನು ನೀವು ವ್ಯಕ್ತಪಡಿಸಲ್ವಾ ಅಥವಾ ತಾಯಿ ಸೇವೆಗೆ ಹೇಳ್ತಾರೆ?
ಇಲ್ಲ, ಅದು ತಾಯಿ ಸೇವೆ, ಅದು ನಾವು ಎಷ್ಟಕ್ಕೆ ಅಂತ ಇರಲ್ಲ. ಅವರು ನಮ್ಮ ತುಮಕೂರಲ್ಲೇ ಒಬ್ರು ಫ್ರೆಂಡ್ಸ್ ಇದ್ದಾರೆ, ಅವರು ಡೆಕೋರೇಷನ್ ಅವರು. ಅವ್ರು ಬಂದು ನಾವು ಇಷ್ಟು ಮಾಡ್ತೀವಿ ಕೊಡಪ್ಪ ಅಂದರೆ ಅವರು ಅವ್ರದ್ದು ಇದರಿಂದಲೂ ಅವ್ರ ಕೈಲಾದ ಎಷ್ಟು ಸಹಾಯ ಇರುತ್ತೋ ಅವರು ಇಲ್ಲಿಗೆ 10 ವರ್ಷದಿಂದಲೂ ಅವರು ನಮಗೆ ಅವರೇ ಒಬ್ಬರೇ ನಮಗೆ ಇದನ್ನ ಹೂವಿನ ಅಲಂಕಾರ ಮಾಡ್ಕೊಡೋದು. ಅವರು ಮಂಜು ಅಂತ ನೋಡಿ, ಅವರೇ ಮಂಜು ಅವರು.
ನೋಡಿ, ಹಿಂದೆ ಇದ್ದಾರೆ, ಅವ್ರನ್ನ ಮಾತಾಡಿಸಿ.
ಇವ್ರು ಸಹ ಅಣ್ಣ ಟೀ.
ತೋರ್ಸೋದು ಮುಂದೆ
ಇನ್ನ ಈಗ ಇದು ನೋಡಿ ಯಾವ ಥರ ಇದೆ ಅನ್ನೋದು. ಇನ್ನು ಇದು ಶಾಂಪಲ್ ಅಷ್ಟೇ ಇದು. ಇನ್ನು ಸಾಯಂಕಾಲ ಇರುತ್ತೆ. ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ ಇದು ಸಾಯಂಕಾಲ ಇರುತ್ತೆ. ಇವಾಗ ನೋಡೋದಷ್ಟೇ, ಇದು ಎಂಟ್ರಿ ಟ್ರೈಲರ್ ಅಷ್ಟೇ ಇದು. ಪಿಕ್ಚರ್ ಬಾಕಿ ಅಂತಾರಲ್ಲ, ಹಂಗಾಗಿ ಇದು ಸಾಯಂಕಾಲ ಇರುತ್ತೆ. ಏನೇ ಆಗಲಿ ಆರತಿ ಒಂದು ಪ್ರತಿಯೊಂದು ಸಾಯಂಕಾಲ ಇರುತ್ತೆ. ನೋಡೋಕ್ಕೆ ಈ ದೇವಿನ ಕಣ್ ತುಂಬ್ಕೊಳಕ್ಬೇಕು ಅಂದರೆ ಸಾಯಂಕಾಲ ಟೈಮ್ ನೋಡಬೇಕು ಇದನ್ನು. ಹಾಗಾಗಿ ಇವಾಗ ಅಷ್ಟೊಂದು ವಿಶೇಷ ಏನಂತಂದರೆ ಇದು ಹೂವಿನ ಅಲಂಕಾರ ಮಾಡೋದ್ರಿಂದನ ಇದ್ರ ಬಗ್ಗೆ ಹೂವಿನ ಅಲಂಕಾರ ನಡೀತಾ ಇರ್ತತೆ. ಇದು ನೋಡ್ಬೇಕು ಅಂದರೆ ಸಾಯಂಕಾಲ ಬರಬೇಕು, ಆರತಿ ಎಲ್ಲ ಇರುತ್ತೆ. ಆ ಟೈಮ್ನಾಗೆ ನೋಡೋಕ್ಕೆ ಭಾಳ ಚೆನ್ನಾಗಿರುತ್ತೆ.
ಸರ್, ಈಗ ಈ ಜಾತ್ರಾ ಮಹೋತ್ಸವಗಳು ಮತ್ತೆ ಹಬ್ಬ ಹರಿದಿನಗಳು ಬಂದ್ರೆ ಎಷ್ಟು ಈ ದೂರ ಇರ್ತಕ್ಕಂಥ ಸಂಬಂಧಗಳಾಗಿರ್ಬೋದು, ಅಣ್ತಂತಾರೆ ಎಲ್ಲ ಒಂದು ಒಟ್ಕೂಡ್ತಲ್ಲ, ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆಲ್ಲ, ಎಲ್ಲ ಗ್ರಾಮಸ್ಥರಿಗೆಲ್ಲ?
ಈಗ ಹೇಳಿ ಭಾಳ ಖುಷಿ ಆಗುತ್ತೆ ಸರ್. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಖುಷಿ ಆಗುತ್ತೆ. ಪ್ರತಿಯೊಂದು ಊರಿಂದನೂ ಬರ್ತಾರೆ, ಡಿಸ್ಟಿಕ್ನಿಂದ, ತಾಲೂಕಿನಿಂದ, ಪ್ರತಿಯೊಂದು ಕಡೆಯಿಂದನೂ ಬರ್ತಾರೆ. ಇದು ಹೆಂಗೆ ಅಂದರೆ ಕೆಲವೊಂದು ಕಡೆ ಮಾರಮ್ಮನ ಜಾತ್ರೆ ಮಾಡ್ತಾರೆ, 7 ಹಳ್ಳಿ 9 ಹಳ್ಳಿ ಮಾಡ್ತಾರಲ್ಲ, ಅದೇ ಥರ ಇಲ್ಲಿ ನೆಂಟರು ನಿಷ್ಠರು ಸಂಬಂಧಿಕರು ಅಂತೇಳಿ ಸೇರಿ ಒಂದೊಂದು ಮನೆಯಲ್ಲಿ 50 ಜನದಿಂದ 100 ಜನ ಇರ್ತಾರೆ. ಅಷ್ಟು ಚೆನ್ನಾಗಿ ವಿಜೃಂಭಣೆ ನಡೀತಾ ಇರ್ತತೆ. ಇದ್ರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ ಇಷ್ಟು ವರ್ಷ. ಇವಾಗ ನಾವು ತಿಳಿ ಹೇಳ್ತಾ ಇದ್ದೀವಿ. ಯಾಕಂದರೆ ಈಗ ಮಾಧ್ಯಮಗಳೆಲ್ಲ ಗೊತ್ತಲ್ಲ ನಿಮಗೇನ, ಮಾಧ್ಯಮದಲ್ಲೆಲ್ಲ ಯಾರು ಹೇಳಲ್ಲ. ಅದಕ್ಕೆ ಈಗಿನ ಜನ್ರೇಷನ್ಗೆ ಪ್ರಿಪೇರ್ ಆಗಲಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಇದಾಗಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಚೆನ್ನಾಗಿ ನಡೀತೈತೆ, ಒಟ್ಟು ವಿಜೃಂಭಣೆಯಾಗಿರ್ತೈತೆ, ಒಂಥರ ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಸರ್ ಇಲ್ಲಿ.
ಹುಡುಗರ್ನ ಒಬ್ಬರನ್ನಲ್ಲಿ ಎಂಟ್ರಿ ಮಾಡ್ಕೊಂಬ ಯಾರನ್ನೂ.